ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಲ್ಲೇಶ್ವರಂ ಬೆಂಗಳೂರು ಇವರು ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಅಂದ್ರೆ S S L C model question paper ಅನ್ನ ಇಂದು ಈ ವೆಬ್ಸೈಟ್ ನಲ್ಲಿ ಅಂದ್ರ ಪರೀಕ್ಷಾ ಮಂಡಳಿಯವರು ಬಿಟ್ಟಿರ್ತಕ್ಕಂಥದ್ದು. ಎರಡು ಪ್ರತಿಯೊಂದು ವಿಷಯಕ್ಕೂ ಎರಡು ಸೆಟ್ಗಳನ್ನು ಬಿಟ್ಟಿದ್ದಾರೆ. ಇದು ಮೊದಲನೇದು ಪ್ರಶ್ನೆ ಪತ್ರಿಕೆ ಮಾದರಿ ಒಂದು. ಇನ್ನು ಒಂದು ಮಾದರಿ ಇದೆ, ಪ್ರತಿ ವಿಷಯಕ್ಕೆ ಎರಡು. ಹಾಗಾದ್ರೆ ಇರುವಂತಹ ವಿಷಯ ಯಾವುದು ಅಂದ್ರೆ ವಿಷಯ ಗಣಿತ, ಕನ್ನಡ ಮಾಧ್ಯಮದಲ್ಲಿರ್ತಕ್ಕಂಥದ್ದು. ವಿಷಯ ಸಂಕೇತ ಏಟಿ ಒನ್ ಕೆ, ಸಬ್ಜೆಕ್ಟ್ ಕೂಡ ಆಯಿತು. ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳು, ಗರಿಷ್ಠ ಅಂಕಗಳು ಎಂಬತ್ತು. ಈ ಪ್ರತಿ ವಿಷಯಕ್ಕೆ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದ್ದಾರೆ. ಇದರಲ್ಲಿ ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಪರೀಕ್ಷಾರ್ಥಿಗಾಗಿ ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆ ಪತ್ರಿಕೆ ಒಟ್ಟು ಮೂವತ್ತೆಂಟು ಪ್ರಶ್ನೆಗಳನ್ನು ಹೊಂದಿದೆ. ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನು ಪಾಲಿಸಿ. ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿಗಿರುವ ಪೂರ್ಣ ಅಂಕಗಳನ್ನು ಸೂಚಿಸುತ್ತವೆ. ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು ಹದಿನೈದು ನಿಮಿಷಗಳ ಕಾಲಾವಕಾಶ ಸೇರಿದಂತೆ ಉತ್ತರಿಸಲು ನಿಗದಿಪಡಿಸಲಾದ ಸಮಯವನ್ನು ಪ್ರಶ್ನೆ ಪತ್ರಿಕೆಯ ಮೇಲ್ಭಾಗದಲ್ಲಿ ನೀಡಲಾಗಿದೆ ಅನ್ನುವಂಥದ್ದು. ಈಗ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲಿಗೆ ಫಸ್ಟ್ ಕ್ವಶನ್ ಆಗಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೀತಕ್ಕಂಥದ್ದು. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎಂಟು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು ಎಂಟು ಅಂಕಗಳು. ಒಂದನೇ ಪ್ರಶ್ನೆ ನೋಡಿ, ಐದರ ಘಾತ ಎರಡು ಇಂಟು ಎರಡು ಮತ್ತು ಎರಡರ ಘಾತ ಐದು ಇಂಟು ಐದರ ಮಸ ಅಂತ ಪ್ರಶ್ನೆಯನ್ನು ಕೇಳಿದರೆ ಇಲ್ಲಿ ಉತ್ತರಗಳು ಎರಡು ಇಂಟು ಐದು, ಎರಡರ ಘಾತ ಐದು ಇಂಟು ಐದು, ಐದರ ಘಾತ ಎರಡು ಇಂಟು ಎರಡರ ಘಾತ ಆರು, ಎರಡರ ಘಾತ ಐದು ಇಂಟು ಐದರ ಘಾತ ಎರಡು. ಸೂಕ್ತ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವು ನೇರವಾಗಿ ಸೂತ್ರವನ್ನು ಕೊಟ್ಟಿದ್ದಾರೆ. N into bracket n plus one ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಇದೆ. N into bracket n plus two divide by two, C N into bracket n plus one divide by two, n into bracket n minus one. ಇಲ್ಲಿ ಸರಿಯಾದ ಉತ್ತರವನ್ನ ಆಯ್ಕೆಯನ್ನು ಮಾಡಬೇಕಾಗಿದೆ. ಇನ್ನು ಮೂರನೇ ಪ್ರಶ್ನೆ, a one x plus b one y plus c one is equal to zero ಮತ್ತು a two x plus b two y ಮತ್ತು c two is equal to zero ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಕೆಳಗಿನ ಯಾವ ಸಂದರ್ಭವೂ ಉಂಟಾಗುವುದಿಲ್ಲ ಅಂತ ಪ್ರಶ್ನೆಯನ್ನು ಕೇಳಿದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ನಾನು ಕೊಟ್ಟಿರುತ್ತೇನೆ, ಅದನ್ನು ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಇಲ್ಲಿ ನಾಲ್ಕು ಆಬ್ಜೆಕ್ಟಿವ್ ಟೈಪ್ ಇರ್ತಕ್ಕಂಥ ನಾಲ್ಕು ಬಹು ಆಯ್ಕೆ ಪ್ರಶ್ನೆಗಳಿಗೆ ನಾಲ್ಕು ಪ್ರತಿಯೊಂದಕ್ಕೂ ನಾಲ್ಕು ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. A one by A two is not equals to B one by B two, A one by A two ಸಮನಾಗಿದೆ ಬಿ ಒನ್ ಬೈ ಬಿ ಟು ಸಮನಾಗಿಲ್ಲ C one by C two, A one by A two ಸಮ ಬಿ ಒನ್ ಬೈ ಬಿ ಟು ಸಮ C one by C two.
ಡಿ ಎ ಒನ್ ಸಮನಾಗಿದೆ ಎ ಟು, ಬಿ ಒನ್ ಸಮನಾಗಿದೆ ಬಿ ಟು, ಸಿ ಒನ್ ಸಮನಾಗಿದೆ ಸಿ ಟು ಅನ್ನುವಂತ ಉತ್ತರ. ನಾಲ್ಕನೇ ಪ್ರಶ್ನೆ, ನಕ್ಷೆಯಲ್ಲಿ ಕೊಟ್ಟಿರುವ y equal to p of x ಬಹುಪದೋಕ್ತಿ ಹೊಂದಿರುವ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಉತ್ತರ ಇಲ್ಲಿ ಎರಡು, ಬಿ ಮೂರು, ಸಿ ನಾಲ್ಕು, ಡಿ ಐದು ಅನ್ನುವಂತ ಉತ್ತರ. ಇನ್ನು ಮುಂದಿನ ಐದನೇ ಪ್ರಶ್ನೆಯನ್ನು ನೋಡೋಣ. X into bracket x plus two is equal to six ಅಂತಕ್ಕಂಥದ್ದು ಇದೇನು ರೇಖಾತ್ಮಕ ಸಮೀಕರಣವೋ, ವರ್ಗ ಸಮೀಕರಣವೋ, ಘನ ಬಹುಪದೋಕ್ತಿಯೋ ಅಥವಾ ವರ್ಗ ಬಹುಪದೋಕ್ತಿಯೋ ಅನ್ನುವಂತಹ ಉತ್ತರವನ್ನ ಆಯ್ಕೆಯನ್ನ ಮಾಡ್ತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆ, ಚಿತ್ರದಲ್ಲಿ ಪಿ ಕ್ಯೂ ಆರ್ ಮತ್ತು A B C, P Q R ಮತ್ತು ಎ ಬಿ ಸಿಗಳು ಸಮರೂಪಗಳಾಗಿವೆ. ಇವುಗಳಲ್ಲಿ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಎ ಆಪ್ಷನ್ ಪಿ ಕ್ಯೂ ಮತ್ತು ಎ ಬಿ, ಬಿ ಪಿ ಆರ್ ಮತ್ತು ಎ ಬಿ, ಸಿ ಕ್ಯೂ ಆರ್ ಮತ್ತು ಎ ಸಿ, ಪಿ ಆರ್ ಮತ್ತು ಬಿ ಸಿ ಅನ್ನುವಂಥದ್ದು. ಇನ್ನು ಏಳನೇ ಪ್ರಶ್ನೆ, sine square A minus cos square A ಇದಕ್ಕೆ ಸಮನಾಗಿದೆ. ಎ ಆಪ್ಷನ್ ಒಂದು, B one minus two cos square A, C one plus two cos square A, D ಇದು ಮೈನಸ್ ಒನ್ ಅನ್ನುವಂಥ ಉತ್ತರ. ಇದರಲ್ಲಿ ಯಾವ ಉತ್ತರವನ್ನ ಸರಿಯಾಗಿದೆ ಅಂತಕ್ಕಂಥದ್ದು ನೋಡಿ ಆಯ್ಕೆಯನ್ನು ಮಾಡತಕ್ಕಂಥದ್ದು. ಇನ್ನು ಎಂಟನೇದು, ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಒಟ್ಟು ಮೊತ್ತ A option zero, B one by two, C ಒಂದು, ಡಿ ಇದು ಮೈನಸ್ ಒಂದು ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ಪ್ರಮುಖವಾಗಿರ್ತಕ್ಕಂಥ ಸೆಕೆಂಡ್ ಕ್ವಶನ್ ಅಲ್ಲಿ ಇಲ್ಲೂ ಕೂಡ ಎಂಟು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಅಂದ್ರೆ ಒಟ್ಟು ಇಲ್ಲಿ ಕೂಡ ಎಂಟು ಅಂಕಗಳು ಅನ್ನುವಂಥದ್ದು. ಇನ್ನ ಒಂಬತ್ತನೇ ಪ್ರಶ್ನೆ ನೋಡ್ತಾ ಹೋಗೋಣ. Two x plus b y equal to ಎಂಟು ಮತ್ತು two into bracket two x plus three y equal to sixteen ಈ ರೇಖಾತ್ಮಕ ಸಮೀಕರಣಗಳ ಜೋಡಿ ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಬಿ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಹತ್ತನೇ ಪ್ರಶ್ನೆ, p of x equal to five x cube minus three x square plus twelve x minus ಎಂಟು ಈ ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತವನ್ನು ಬರೆಯಿರಿ ಅಂತ. ಇನ್ನು ಹನ್ನೊಂದನೇ ಪ್ರಶ್ನೆ, sine A equal to root three by two ಮತ್ತು cos A equal to one by two ಆದರೆ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ. ಹನ್ನೆರಡನೇದು, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಅಂದ್ರೆ ಸೂತ್ರ ಇದೆಯಲ್ಲ, ಆ ಸೂತ್ರವನ್ನು ಬರೀತಕ್ಕಂಥದ್ದು. ಹದಿಮೂರನೇ ಪ್ರಶ್ನೆ, x plus one divide by two is equal to three divide by x ಈ ಸಮೀಕರಣವನ್ನ ಕೇವಲ ಆದರ್ಶ ರೂಪದಲ್ಲಿ ಬರೀತಕ್ಕಂಥದ್ದು, x square plus b x plus c ಅಂತಕ್ಕಂಥದ್ದು is equal to zero. ಹದಿನಾಲ್ಕನೇ ಪ್ರಶ್ನೆ, ಮೂಲ ಬಿಂದುವಿನಿಂದ ಆರು ಎಂಟು ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಹದಿನೈದನೇ ಪ್ರಶ್ನೆ, ತ್ರಿಭುಜ ಪಿ ಒ ಕ್ಯೂ ಮತ್ತು ಆರ್ ಒ ಎಸ್ಗಳು ಸಮರೂಪ ತ್ರಿಭುಜಗಳಾದರೆ ಪಿ ಕ್ಯೂ ಮತ್ತು ಎಸ್ ಆರ್ಗಳು ಸಮಾಂತರವಾದರೆ ಪಿ ಕ್ಯೂ ಅನುಪಾತ S R is equal to ಒಂದು ಅನುಪಾತ ಎರಡು ಆದರೆ ಒ ಎಸ್ ಅನುಪಾತ ಓ ಕ್ಯೂ ಅನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಆ ಒಂದು ಅಂಕದಲ್ಲಿ ಕೊನೆಯ ಪ್ರಶ್ನೆ, ಒಂದು ಸಿಲಿಂಡರ್ನ ವೃತ್ತಾಕಾರದ ಪಾದದ ಪರಿಧಿ ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಎತ್ತರ ಹತ್ತು ಸೆಂಟಿಮೀಟರ್ ಆದರೆ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ.
ಈಗ ಮತ್ತೆ ಪ್ರಮುಖವಾಗಿರ್ತಕ್ಕಂಥ ಮೂರನೇ ಪ್ರಶ್ನೆ, ಮೇನ್ ಥರ್ಡ್ ಕ್ವಶನ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಎಂಟು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಎರಡು ಅಂಕಗಳಂದ್ರೆ ಒಟ್ಟು ಹದಿನಾರು ಅಂಕಗಳು. ಹದಿನೇಳನೇ ಪ್ರಶ್ನೆ, ತ್ರೀ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹದಿನೆಂಟನೇ ಪ್ರಶ್ನೆ, ಸಂಯುಕ್ತ ಸಂಖ್ಯೆ ಎಂದರೇನು? ಇಪ್ಪತ್ಮೂರು ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಇವುಗಳಲ್ಲಿ ಯಾವುದು ಸಂಯುಕ್ತ ಸಂಖ್ಯೆಯಾಗಿದೆ ಅಂತ ಬರೀಬೇಕು. ಅಥವಾ ಕ್ವಶನ್ ಅಥವಾ ಕ್ವಶನ್ಗಳನ್ನ ನೋಡಿ ಎಷ್ಟು ಕೊಟ್ಟಿರ್ತಾರೆ. ಅಂಕಗಣಿತ ಮೂಲ ಪ್ರಮೇಯವನ್ನು ನಿರೂಪಿಸಿ ಏಳು ಮತ್ತು ಮೂರನ್ನು ಮಾತ್ರ ಅವಿಭಾಜ್ಯ ಅಪವರ್ತನಗಳಾಗಿ ಹೊಂದಿರುವ ಸಂಯುಕ್ತ ಸಂಖ್ಯೆಯನ್ನ ಬರೆಯಿರಿ ಅಂತ ಅಥವಾ ಕ್ವಶನ್ ಇದೆ. ಎರಡರಲ್ಲಿ ಒಂದು ಪ್ರಶ್ನೆಗೆ ಪರಿಹಾರವನ್ನು ನೀಡಬಹುದು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಐದು ಒಂಬತ್ತು ಹದಿಮೂರು ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇನ್ನು ಇಪ್ಪತ್ತನೇ ಪ್ರಶ್ನೆ, ವರ್ಜಿಸುವ ವಿಧಾನದಿಂದ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ. X plus y equal to ನಾಲ್ಕು, two x plus y equal to ಆರು, ಅದು ವರ್ಜಿಸುವ ವಿಧಾನದಿಂದ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, x square plus b x plus nine is equal to zero ಈ ವರ್ಗ ಸಮೀಕರಣ ಎರಡು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಎರಡು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಈ ಸಮೀಕರಣವನ್ನು ಕಂಡುಹಿಡಿಯಿರಿ. B is less than one ಅಂತಕ್ಕಂಥದ್ದು ಬಿ ಬೆಲೆ ಎಷ್ಟಿರಬೇಕು ಅಂತ. ಇನ್ನು ಇಪ್ಪತ್ತೆರಡನೇ ಕ್ವಶನ್, ಎ ಬಿಂದುವಿನ ನಿರ್ದೇಶಾಂಕ ಒಂದು ಮೈನಸ್ ಮೂರು ಮತ್ತು ಬಿ ಇದು ಎಂಟು ಐದು, ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ಒಂದು ಅನುಪಾತ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಟ್ವೆಂಟಿ ಥರ್ಡ್ ಕ್ವಶನ್ ಇದೆ. ಚಿತ್ರದಲ್ಲಿ ಓ ಕೇಂದ್ರ ಉಳ್ಳ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ ಎಕ್ಸ್ ವೈ ಸ್ಪರ್ಶಕವನ್ನು ಎಳೆಯಲಾಗಿದೆ. ಕ್ಯೂ ಎಕ್ಸ್ ವೈ ಮೇಲಿನ ಒಂದು ಬಿಂದುವಾಗಿದೆ. ಓ ಕ್ಯೂ ದೊಡ್ಡದಾಗಿದೆ, ಓ ಕ್ಯೂ ದೊಡ್ಡದಾಗಿದೆ ಓ ಪಿ ಅಂದ್ರೆ ಓ ಕ್ಯೂ ಅನ್ನು ಸೇರಿಸಿದಾಗ ಓ ಕ್ಯೂ ದೊಡ್ಡದಾಗಿದೆ ಅದಕ್ಕಿಂತ ಓ ಪಿ. ಈಗಾಗಲೇ ಪ್ರಮೇಯ ಅಲ್ಲ, ಆ ಪ್ರಮೇಯದ ಆಧಾರದ ಮೇಲೆ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿತಕ್ಕಂಥದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧ ಗೋಳದ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಲಾಗಿದೆ. ಆಟಿಕೆಯ ಒಟ್ಟು ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅಥವಾ ಕ್ವಶನ್, ಇದು ಎರಡನೇ ಅಥವಾ ಕ್ವಶನ್. ಒಂದು ಗೋಳದ ಘನಫಲವನ್ನು ಕೊಟ್ಟಿದ್ದಾರೆ, five thirty nine divide by three centimetre cube ಆಗಿದೆ. ಹಾಗಾದ್ರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಗೋಳದ ಘನಫಲ ತೆಗೆದುಕೊಂಡು ತ್ರಿಜ್ಯ ಲೆಕ್ಕಾಚಾರ ಮಾಡಿ ಮತ್ತೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಇನ್ನು ನಾಲ್ಕನೇ ಪ್ರಶ್ನೆ ಪ್ರಮುಖವಾಗಿರ್ತಕ್ಕಂಥದ್ದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಒಂಬತ್ತು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಮೂರು ಅಂಕಗಳು, ಒಟ್ಟು ಅಂಕಗಳು ಇಪ್ಪತ್ತೇಳು. ಇಪ್ಪತ್ತೈದನೇ ಪ್ರಶ್ನೆ, P of x equal to x square minus ಐದು ಎಕ್ಸ್ ಪ್ಲಸ್ ಕೆ ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯ ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ. ಹಾಗಾದ್ರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಇಪ್ಪತ್ತಾರನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೇಳು ಮತ್ತು ಅವುಗಳ ಗುಣಲಬ್ಧ ಒಂದೂರ ಎಂಬತ್ತೆರಡು.
ಆ ಸಂಖ್ಯೆಗಳನ್ನು ಕಂಡುಹಿಡಿದು ಇಲ್ಲಿ ಕೂಡ ಅಥವಾ ಪ್ರಶ್ನೆ ವರ್ಗ ಸಮೀಕರಣ. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ, ಅದರ ವಿಕರ್ಣದ ಉದ್ದ ಹದಿಮೂರು ಸೆಂಟಿಮೀಟರ್ ಅಂದ್ರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ. ಮೂರು ಅಂಕದ ಪ್ರಶ್ನೆಗಳು. ಇಪ್ಪತ್ತೇಳನೇದು sine A plus cosec A whole square plus cos A plus secant A whole square is equal to seven plus tan square A plus cot square A ಎಂದು ಸಾಧಿಸಿ. ಪುಸ್ತಕದಲ್ಲಿರುವಂತಹ ಪ್ರಶ್ನೆ ಸೇಮ್ ಇದೆ. ಇನ್ನು ಇಪ್ಪತ್ತೊಂಬತ್ತನೇದು ಮತ್ತೆ ಇಲ್ಲಿ ಅಥವಾ ಕ್ವಶನ್ ಇದೆ. ಪಿ ಆಫ್ ಎಕ್ಸ್ ವೈ ಬಿಂದು ಎ ಬಿಂದುವಿನ ನಿರ್ದೇಶಾಂಕ ಏಳು ಒಂದು ಮತ್ತು ಬಿ ಮೂರು ಐದು ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ನಡುವೆ ಒಂದು ಸಂಬಂಧವನ್ನು ಕಂಡುಹಿಡಿಯಿರಿ. ಹಾಗೂ ಎ ಪಿ ಮತ್ತು ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ. ಅಥವಾ ಕ್ವಶನ್ ಇದೆ ಇಲ್ಲೊಂದು ಎ ಬಿಂದುವಿನ ಮತ್ತು ಬಿ ಸಿ ಮತ್ತು ಡಿ ಬಿಂದುವಿನ ನಿರ್ದೇಶಾಂಕಗಳು ಕೊಟ್ಟಿದ್ದರೆ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ಶೃಂಗ ಬಿಂದುಗಳಾದಾಗ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಯಿರಿ. ಇದು ಕೂಡ ಪ್ರಶ್ನೆ ಪುಸ್ತಕದಲ್ಲಿರುವಂತಹ ಪ್ರಶ್ನೆ. ಒಂಬತ್ತನೇದು ಕೆಳಗಿನ ಆವೃತ್ತಿ ವಿತರಣಾ ಪಟ್ಟಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ಕೂಡ ಅಥವಾ ಪ್ರಶ್ನೆ ಇದೆ, ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ. ಹದಿನೈದರಿಂದ ಇಪ್ಪತ್ತು ಇಲ್ಲಿ ಎಲ್ಲ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಮಧ್ಯಾಂಕ ಅಥವಾ ಸರಾಸರಿಯಲ್ಲಿ ಎರಡರಲ್ಲಿ ಒಂದು ಪ್ರಶ್ನೆಯನ್ನು ಬಿಡಿಸ್ತಕ್ಕಂಥದ್ದು. ಇನ್ನು ಮೂವತ್ತನೇ ಪ್ರಶ್ನೆ, ಒಬ್ಬ ಹುಡುಗ ಮತ್ತು ಒಬ್ಬಳು ಹುಡುಗಿಯು ಸೆಪ್ಟೆಂಬರ್ ತಿಂಗಳಿನಲ್ಲಿ ಹುಟ್ಟಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಬೇರೆ ಬೇರೆ ದಿನದಲ್ಲಿ ಬರುವ ಒಂದೇ ದಿನದಿಂದ ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಒಂದು ಅಸಮಬಾಹು ತ್ರಿಭುಜ ಎ ಬಿ ಸಿ ಯಲ್ಲಿ ಬಿ ಸಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆಯಿರಿ. ಈ ಸರಳ ರೇಖೆ ಎ ಬಿ ಅನ್ನು ಡಿ ಬಿಂದುವಿನಲ್ಲಿ ಮತ್ತು ಎ ಸಿ ಅನ್ನು ಇ ಬಿಂದುವಿನಲ್ಲಿ ಛೇದಿಸಲಿ. ಡಿ ಸಮಾಂತರವಾಗಿದೆ ಬಿ ಸಿ ಈಕ್ವಲ್ ಟು ಎರಡು ಅನುಪಾತ ಐದು, ಎ ಡಿ ಈಕ್ವಲ್ ಟು ಎರಡು, ಎ ಈಕ್ವಲ್ ಟು ಮೂರು ಸೆಂಟಿಮೀಟರ್ ಮತ್ತು ಡಿ ಈಕ್ವಲ್ ಟು ನಾಲ್ಕು ಸೆಂಟಿಮೀಟರ್ ಆದಾಗ ತ್ರಿಭುಜ ಎ ಬಿ ಸಿಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಇನ್ನು ಪ್ರಮೇಯ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರುತ್ತೆ ಎಂದು ಸಾಧಿಸಿ. ಇನ್ನು ಮೂವತ್ತ್ ಮೂರನೇ ಪ್ರಶ್ನೆ, ಚಿತ್ರದಲ್ಲಿ O A Y B O A Y B ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂದ್ರೆ ಇದರ ವಿಸ್ತೀರ್ಣ ಎಷ್ಟಿದೆ four sixty two centimetre square. A O B equal to one twenty degree ಇದೆ. ಎ ವೈ ಬಿ ಕಂಸದ ಉದ್ದ, ಎ ವೈ ಬಿ ಕಂಸದ ಉದ್ದ ಅಂದ್ರೆ ಇಲ್ಲಿ ಮೊದಲ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ತೆಗೆದುಕೊಂಡು ಅಂದ್ರೆ ಇದನ್ನ ನಾವು ಏನ್ ಮಾಡಬೇಕು, ಕಂಸದ ಉದ್ದವನ್ನು ಕಂಡುಹಿಡಿಯಬೇಕು. ಎ ಒ ಬಿ ಕೋನ ಅಂದ್ರೆ ಈ ಕೋನದ ಅಳತೆ ಎಷ್ಟಿದೆ, ಒನ್ ಟ್ವೆಂಟಿ ಡಿಗ್ರಿಯನ್ನ ಇದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ನಾವು ಕೊಟ್ಟಿದ್ದಾರೆ, ಅದನ್ನು ತೆಗೆದುಕೊಂಡು ಮತ್ತು ಎ ಒ ಬಿ ಕೋನದ ಅಳತೆಯನ್ನು ನೂರ ಮೂವತ್ತು ಡಿಗ್ರಿ ತೆಗೆದುಕೊಂಡು ಈ ಕಂಸದ ಉದ್ದವನ್ನು ಕಂಡುಹಿಡಿತಕ್ಕಂಥದ್ದು. ಇಲ್ಲಿ ಕೂಡ ಅಥವಾ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಅದರ ಕಂಸದ ಉದ್ದಕ್ಕೆ ಸಾಂಖ್ಯಿಕವಾಗಿ ಸಮವಾಗಿದೆ. ಕಂಸದ ಉದ್ದ ನಲವತ್ನಾಲ್ಕು ಪಾಯಿಂಟ್ ಇಪ್ಪತ್ತೊಂದು ಸೆಂಟಿಮೀಟರ್ ಆದರೆ ವೃತ್ತದ ತ್ರಿಜ್ಯವನ್ನು ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನದ ಅಳತೆಗಳನ್ನು ಕಂಡುಹಿಡಿಯಿರಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮತ್ತು ಅದರ ಕಂಸದ ಉದ್ದಕ್ಕೆ ಸಾಂಖ್ಯಿಕವಾಗಿ ಅಂದ್ರೆ ಎರಡು ಅಂಕಿಗಳು ಸಮವಿವೆ. ಅಂದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕೂಡ forty four by twenty one centimetre ಕಂಸದ ಉದ್ದಕ್ಕೆ ಸಾಂಖ್ಯಿಕವಾಗಿ ಸಮನಾಗಿದೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇನ್ನು ಐದನೇ ಕ್ವಶನ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ಹದಿನಾರು ಅಂಕಗಳು.
ಮೂವತ್ನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ. ಎಕ್ಸ್ ಪ್ಲಸ್ ವೈ ಇಕ್ವಲ್ ಟು ಆರು, two x plus y equal to ಹತ್ತು. ಇನ್ನು ಮೂವತ್ತೈದನೇ ಪ್ರಶ್ನೆ ನಾಲ್ಕು ಅಂಕದ ಒಂದು ಸಮಾಂತರ ಶ್ರೇಣಿಯ ಹನ್ನೊಂದನೇ ಮತ್ತು ಎಂಟನೇ ಪದಗಳ ಅನುಪಾತ ಮೂರು ಅನುಪಾತ ಎರಡು ಆಗಿದೆ. ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಮತ್ತು ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತಗಳ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ. ಮೂವತ್ತಾರನೇದು ಪ್ರಮೇಯ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮ ಆದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ, ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಎಂದು ಸಾಧಿಸಿ. ಮೂವತ್ತೇಳನೇ ಪ್ರಶ್ನೆ ನಾಲ್ಕು ಅಂಕದ್ದು, ಮರದಿಂದ ಮಾಡಿದ ಸಿಲಿಂಡರ್ನ ಎರಡು ವೃತ್ತಾಕಾರದ ಅರ್ಧಗೋಳಗಳನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರ್ ಎತ್ತರ ಹತ್ತು ಸೆಂಟಿಮೀಟರ್ ಮತ್ತು ಪಾದದ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ಕೂಡ ಇನ್ನೊಂದು ಅಥವಾ ಪ್ರಶ್ನೆ ಇದೆ. ಹಣ್ಣಿನ ರಸದ ವ್ಯಾಪಾರಿ ಚಿತ್ರದಲ್ಲಿ ತೋರಿಸಿರುವಂತೆ ಆಕಾರದಲ್ಲಿ ಗಾಜಿನ ಲೋಟದಲ್ಲಿ ಗ್ರಾಹಕರಿಗೆ ಹಣ್ಣಿನ ರಸವನ್ನು ನೀಡುತ್ತಾರೆ. ಸಿಲಿಂಡರ್ ಆಕಾರದ ಗಾಜಿನ ಲೋಟದ ಒಳ ವ್ಯಾಸವು ಐದು ಸೆಂಟಿಮೀಟರ್ ಇದೆ. ಆದರೆ ಲೋಟದ ಕೆಳಭಾಗದಲ್ಲಿ ಅರ್ಧ ಗೋಳದಷ್ಟು ಎತ್ತರಿಸಿದ್ದು ಎತ್ತರಿಸಿದ ಭಾಗವಿದ್ದು ಇದು ಲೋಟದ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ಗಾಜಿನ ಲೋಟದ ಎತ್ತರವು ಹತ್ತು ಸೆಂಟಿಮೀಟರ್ ಆದರೆ ಲೋಟದ ಗೋಚರ ಸಾಮರ್ಥ್ಯ ಮತ್ತು ನೈಜ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ ಅಂತಕ್ಕಂಥ ಪ್ರಶ್ನೆ. ಇನ್ನು ಕೊನೆಯ ಪ್ರಶ್ನೆ ಮೂವತ್ತ ಎಂಟನೇ ಪ್ರಶ್ನೆಯಲ್ಲಿ ಕೊನೆಯದು ಐದು ಅಂಕದ ಒಂದೇ ಒಂದು ಪ್ರಶ್ನೆ ಇತ್ತು, ಅದು ಐದು ಅಂಕದ ಪ್ರಶ್ನೆ ಆಗಿರುತ್ತದೆ. ಹಾಗಾಗಿ ಐದು ಅಂಕದ ಪ್ರಶ್ನೆಯನ್ನು ನೋಡೋಣ. ಎ ವಿ ಮತ್ತು ಆರ್ ಕ್ಯೂಗಳು ಸಮತಟ್ಟಾದ ನೆಲದ ಮೇಲೆ ನಿಂತಿರುವ ಎರಡು ನೇರವಾದ ಕಂಬಗಳಿವೆ. ಇದೇ ನೆಲದ ಮೇಲೆ ಪಿ ಬಿಂದು ಮತ್ತು ಕ್ಯೂ ಆರ್ ಕಂಬದ ಪಾದದಿಂದ ಕ್ಯೂ ಆರ್ ಕಂಬದ ಪಾದದಿಂದ ಎ ಬಿ ಕಂಬದ ತುದಿಗೆ ಉಂಟಾದ ಉನ್ನತ ಕೋನಗಳು ಚಿತ್ರದಲ್ಲಿ ತೋರಿಸುವಂತೆ ಮೂವತ್ತು ಡಿಗ್ರಿ ಆಗಿ ಪಿ ಕ್ಯೂ is equal ಇಪ್ಪತ್ನಾಲ್ಕು, ಎ ಆರ್ is equal ಹದಿಮೂರು ಸೆಂಟಿಮೀಟರ್ ಆದರೆ ಎ ಬಿ ಮತ್ತು ಆರ್ ಕ್ಯೂ ಕಂಬಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಹಾಗೂ ಎ ಪಿ ಉದ್ದವನ್ನು ಕಂಡುಹಿಡಿಯಿರಿ. ಚಿತ್ರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ಚಿತ್ರವನ್ನು ತೆಗೆದುಕೊಂಡು ನಾವು ಇದಕ್ಕೆ ಲೆಕ್ಕಾಚಾರವನ್ನು ಮಾಡತಕ್ಕಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ಎಫ್ ಎ ಚಟುವಟಿಕೆಗಳಾಗಲಿ, ರೂಪಣಾತ್ಮಕ ಆಗಲಿ, ಸಂಕಲನಾತ್ಮಕ ಮೌಲ್ಯಮಾಪನಗಳಾಗಲಿ, ಈ ರೀತಿ ಪ್ರತಿಯೊಂದು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮುಂದಿನ ಪ್ರಶ್ನೆ ಪತ್ರಿಕೆಗಾಗಿ ತಾವು ಇರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಮುಂದಿನ ಪ್ರಶ್ನೆ ಪತ್ರಿಕೆ ಮಾಡಿರ್ತಕ್ಕಂಥ ವಿಡಿಯೋ ನೋಟಿಫಿಕೇಶನ್ ತಮಗೆ ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.